ರಾಜ್ಯ ಸರಕಾರದ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ಡಿಸೆಂಬರ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ವರೆಗೆ ನಡೆಯುತ್ತಿದೆ. ಅಧಿವೇಶನದಲ್ಲಿ ಬಿಸಿಯೂಟ ನೌಕರರ ಪ್ರಮುಖ ಬೇಡಿಕೆಗಳಾದ ಚುನಾವಣಾ ಸಂದರ್ಭದಲ್ಲಿ ಭರವಸೆಯಂತೆ ವೇತನ ಹೆಚ್ಚಳ, ಏಪ್ರಿಲ್ ಮೇ ತಿಂಗಳಿನಲ್ಲಿ ಬರಗಾಲ ಘೋಷಿತ ಜಿಲ್ಲೆಗಳಲ್ಲಿ ಕೆಲಸ ಮಾಡಿದ ವೇತನ ಬಿಡುಗಡೆಗಾಗಿ, ನಿವೃತ್ತಿಯಾದವರಿಗೆ ಇಡಿಗಂಟು ಬಿಡುಗಡೆಗಾಗಿ, ಅಡುಗೆ ಕೇಂದ್ರಗಳ ಪುನಶ್ಚೇತನಕ್ಕಾಗಿ, ಗುಣಮಟ್ಟದ ಆಹಾರ ಪದಾರ್ಥಗಳ ಸರಬರಾಜು, ತಿಂಗಳಿಗೆ ಸರಿಯಾಗಿ ಗೌರವಧನ, ಸಾದಿಲ್ವಾರು ಹಣ, ಮೊಟ್ಟೆ ಹಣಗಳು ಸೂಕ್ತವಾಗಿ ಬಿಡುಗಡೆ ಮಾಡುವಂತೆ ಅಧಿವೇಶನದಲ್ಲಿ ಪ್ರಸ್ತಾಪಿಸಿ ಬಿಡುಗಡೆ ಮಾಡಲು ಒತ್ತಾಯಿಸಿ ಬಾಗಲಕೋಟೆ ಜಿಲ್ಲೆಯ ಎಲ್ಲ ತಾಲೂಕಿನ ಬಿಸಿ ಅಡುಗೆ ನೌಕರರು ನವನಗರದ ಬಸ್ ನಿಲ್ದಾಣದಿಂದ ಕಾಲ್ನಡಿಗೆ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ನಡೆಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಪರವಾಗಿ ಅಪಾರ ಜಿಲ್ಲಾಧಿಕಾರಿ ಶ್ರೀ ಪರಶುರಾಮ್ ಸಿನ್ನಾಳ್ಕರ್ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯನವರಿಗೆ ಮನವಿಪತ್ರ ನೀಡಿದರು.
ದಿನಾಂಕ ಹತ್ತೊಂಬತ್ತರಂದು ನಾವು ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡಕತ್ತೀವಿ. ಯಾಕ ಅಂತಂದ್ರೆ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಬಗ್ಗೆ ಚರ್ಚೆ ಆಗಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಇವತ್ತು ಜಿಲ್ಲಾ ಪಂಚಾಯತಿ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ನಾವು ಮನವಿ ಸಿ ಎಂ ಅವರಿಗೆ ಕಳ್ಸಾಕತ್ತೀವಿ. ಯಾಕಂತಂದ್ರೆ ನಾವು ಇಪ್ಪತ್ತೆರಡು ವರ್ಷದಿಂದ ನಾವು ಸೇವೆ ಮಾಡಾಕತ್ತೀವಿ. ನಮಗೆ ಕೇವಲ ಮೂರು ಸಾವಿರದ ಆರುನೂರು ಏಳ್ನೂರು ಕೊಟ್ಟು ದುಡ್ಸೋಣಕತ್ಯಾರ. ಈಗ ಕೆ ಶಾಲೆಯಲ್ಲಿ ಕೆಲಸದ ಅವಧಿ ಹೆಚ್ಚಳ ಆಗಾಕತ್ತೈತಿ ನಮ್ಗೆ. ಯಾಕಂದ್ರೆ ನಾವು ಬೆಳಗ್ಗೆ ಒಂಬತ್ತು ಗಂಟೆಗೆ ನಾವು ಶಾಲೆಗೆ ಹೋದಿವಿ ಅಂದ್ರೆ ಐದು ಗಂಟೆ ಆದ್ರೂ ನಾವು ಇನ್ನೂ ಶಾಲೆ ಒಳಗೆ ಕೆಲಸ ಮಾಡ್ತಿರ್ತೀವಿ. ಯಾಕಂದ್ರೆ ಈಗ ಪ್ರತಿದಿನ ಮಕ್ಳಿಗೆ ತತ್ತಿ ಕೊಡಬೇಕು ಅನ್ನೋದು ಒಂದು ಆದೇಶ ಆಗೈತಿ ರಾಜ್ಯದಿಂದ. ನಾವು ತತ್ತಿ ಕುದಿಸಿ ಸುಲೋದು ಅವನ್ನೆಲ್ಲ ಕ್ಲೀನ್ ಮಾಡಿ ಮಕ್ಳಿಗೆ ಊಟಕ್ಕೆ ಹಾಕಿ ನಾವು ಹೊರಗಡೆ ಬರಬೇಕು ಅಂತಂದ್ರೆ ಐದು ಗಂಟೆ ಆಗತ್ತೆ. ಹಿಂಗಾಗಿ ನಮ್ಗೆ ಮೂರು ಸಾವಿರದ ಆರುನೂರು ರೂಪಾಯಿದೊಳಗೆ ನಮಗೆ ಜೀವನ ಸಾಗ್ಸಕ್ಕೆ ಆಗಂಗಿಲ್ಲ. ಸರ್ಕಾರ ಎಚ್ಚೆತ್ಕೊಳ್ಬೇಕು. ನಮಗೆ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದಂತೆ ಆರು ಸಾವಿರ ರೂಪಾಯಿ ವೇತನ ಜಾರಿ ಮಾಡಬೇಕು ಅಂತೇಳಿ, ಮತ್ತು ನಿವೃತ್ತಿ ಆದಂಥವ್ರಿಗೆ ಇಡಿಗಂಟು ಕೂಡಲೇ ಜಾರಿ ಆಗ್ಬೇಕು. ಆದೇಶ ಆಗಿದೆ, ಇನ್ನುವರೆಗಾದರೂ ಜಾರಿ ಆಗ್ತಾ ಇಲ್ಲ. ಕೂಡಲೇ ಅವ್ರಿಗೆ ಜಾರಿ ಮಾಡಬೇಕು ಮತ್ತು ಬಿಸಿ ಊಟದವ್ರನ್ನ ಕಾಯಂ ಮಾಡಬೇಕು. ಮತ್ತು ಮುಂದೆ ನಾವು ಈಗ ನೀವು ಏನೋ ಅಧಿವೇಶನದೊಳಗೆ ಚರ್ಚೆ ಮಾಡಲಿಲ್ಲ ಅಂತಂದ್ರೆ ಫೆಬ್ರವರಿ ಹದಿನೆಂಟಕ್ಕೆ ಇಡೀ ರಾಜ್ಯಾದ್ಯಂತ ಬಿಸಿ ಊಟ ಬಂದ್ ಮಾಡಿ ನಾವು ಹೋರಾಟಕ್ಕೆ ಬರ್ತೀವಿ ಅಂತೇಳಿ ಈ ಸಂದರ್ಭದಾಗ ಹೇಳಕ್ ಇಷ್ಟಪಡ್ತೀನಿ. ಅಧ್ಯಕ್ಷರು ಮತ್ತು ರಾಜ್ಯ ಉಪಾಧ್ಯಕ್ಷರು. ಬಿಸಿ ಊಟ ಯೋಜನೆ ಗಂಟೆ ಬಾರಿಸುವುದು ಇನ್ನಿತರ ಕೆಲಸ ನೀಡಿ ಈ ನೌಕರರಿಗೆ ಶಾಲಾ ಸಿಬ್ಬಂದಿಗಳಂತೆ ನೇಮಕಾತಿ ಆದೇಶ ನೀಡಬೇಕು. ಬೇಸಿಗೆ ಮತ್ತು ದಸರಾ ರಜೆಗಳ ವೇತನವನ್ನು ಕಡ್ಡಾಯವಾಗಿ ನೀಡಬೇಕು.